ಬಜೆಟ್ ಅಧಿವೇಶನದಲ್ಲಿ ಭಾಗಿಯಾಗುವ ಮೊದಲು ಮಾಧ್ಯಮಗಳ ಜೊತೆ ಮಾತನಾಡಿದ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್, ಕೆಪಿಎಸ್ಸಿಯಲ್ಲಿ ನಡೆಯುತ್ತಿರುವ ಪ್ರಮಾದ ಮತ್ತು ಅವ್ಯವಹಾರಗಳನ್ನು ಉಲ್ಲೇಖಿಸಿ ಸಿದ್ದರಾಮಯ್ಯ ಸರ್ಕಾರ ಅನ್ಯಾಯಕ್ಕೊಳಗಾಗಿರುವ ಅಭ್ಯರ್ಥಿಗಳ ಪರ ನಿಲ್ಲುವ ಭರವಸೆ ವ್ಯಕ್ತಪಡಿಸಿದರು. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪರಿಶ್ರಮ ಅಕಾಡೆಮಿ ನಡೆಸುವ ಪ್ರದೀಪ್ ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಅಕ್ರಮಗಳನ್ನು ತಡೆಯಲು ಹಲವು ಸಲಹೆಗಳನ್ನು ಮಾಧ್ಯಮದ ಜೊತೆ ಶೇರ್ ಮಾಡಿ ಅವುಗಳನ್ನು ಸದನದ ಗಮನಕ್ಕೂ ತರುವುದಾಗಿ ಹೇಳಿದರು. ಕೇಂದ್ರ ಲೋಕಸೇವಾ ಆಯೋಗದಂತೆ ಕರ್ನಾಟಕ ಲೋಕಸೇವಾ ಆಯೋಗವು ಪ್ರತಿ ವರ್ಷದಂತೆ ಪ್ರತಿ ವರ್ಷ ಪರೀಕ್ಷೆ ನಡೆಸಬೇಕು ಮತ್ತು ಕ್ಯಾಲೆಂಡರ್ ಆಫ್ ಈವೆಂಟ್ ಅನ್ನು ಮೊದಲೇ ಪ್ರಕಟಿಸಬೇಕು ಎನ್ನುವ ಅವರು, ಎಲ್ಲಾ ಪ್ರಕ್ರಿಯೆಯನ್ನು 8ರಿಂದ 10 ತಿಂಗಳುಗಳಲ್ಲಿ ಮುಗಿಯಬೇಕು ಎಂದು ಹೇಳಿದರು.
ಈಗ ಅವರು ಕೆಪಿಎಸ್ಸಿ ಅವ್ರು ಹೇಳ್ತಾ ಇದ್ದಾರೆ, ನಾವು ಸಬ್ಜೆಕ್ಟ್ ಎಕ್ಸ್ಪರ್ಟ್ ಇಟ್ಟರೆ ಟ್ರಾನ್ಸ್ಲೇಟ್ ಮಾಡ್ತಿದೀವಿ ಅಂತ. ನನಗೆ ಇವತ್ತು ಅರ್ಥ ಆಗದಿರೋದು, ನಾನು ಒಂದು ಕೋಚಿಂಗ್ ಸೆಂಟರ್ ನಡೆಸ್ತೀನಿ, ನಾನು ಪ್ರತಿದಿನ ಪರೀಕ್ಷೆ ನಡೆಸ್ತೀನಿ. ಆದ್ರೆ ಪ್ರತಿದಿನ ಪರೀಕ್ಷೆಯಲ್ಲೂ ನಮ್ದು ಔಟ್ ಆಫ್ 100 ಪೇಪರ್ಸ್ ಯಾವುದೋ ಎರಡು ಮೂರು ಪೇಪರಲ್ಲಿ ಎರರ್ ಇರುತ್ತಷ್ಟೇ. ನಾವು ಡೈಲಿ ಎಕ್ಸಾಮ್ ನಡೆಸೋರು ನಾವೇ ಪೇಪರಲ್ಲಿ ಎರರ್ ಬರಕ್ ಬಿಡ್ತಾ ಇಲ್ಲ. ಒಂದು ಕೆಪಿಎಸ್ಸಿ ಏಜೆನ್ಸಿ ಅವ್ರು ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದಾರೆ? ನನ್ನ ಅಭಿಪ್ರಾಯ ಏನು ಅಂದ್ರೆ, ಕೆಪಿಎಸ್ಸಿ ಫಸ್ಟ್ ಆ ಕೆಪಿಎಸ್ಸಿ ಬಿಲ್ಡಿಂಗ್ ಅಲ್ಲಿ ಗ್ರೂಪ್ ಸಿ, ಗ್ರೂಪ್ ಡಿ ಕೆಲವೆಲ್ಲ 15-20 ವರ್ಷದಿಂದ ಅಲ್ಲೇ ತಳ ಊರ್ಬಿಟ್ಟಿದ್ದಾರೆ. ಫಸ್ಟ್ ಅವ್ರನ್ನ ತೆಗೆದ್ರೆ ಇದು ಸಮಸ್ಯೆ ಬಗೆಹರಿಯುತ್ತೆ. ಮತ್ತೆ ಅಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ. ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಅವ್ರನ್ನ ಚೇಂಜ್ ಮಾಡಬೇಕು. ಮೋರ್ ದೆನ್ 2 ಇಯರ್ಸ್ ಯಾರ್ಯಾರು ಇದಾರೋ ಎಲ್ಲರನ್ನೂ ತೆಗೆದ್ರೆ ಇದಕ್ಕೊಂದು ಅರ್ಥ ಬರುತ್ತೆ. ನಾನು ಈ ವಿಚಾರನೂ ಸರ್ಕಾರದ ಗಮನಕ್ಕೆ ತರ್ತೀನಿ. ನೋಡಿ, ಈಗ ಎಂತ ಚಾಲೆಂಜಸ್ ಗೊತ್ತಾ ಸರ್? 5,000 ಜನ ಹುಡುಗರಿಗೆ ಮೇನ್ಸ್ ಸೆಲೆಕ್ಟ್ ಆಗಿದ್ದಾರೆ. ಈಗ ಮತ್ತೆ ಪ್ರಿಲಿಮ್ಸ್ ಬರೀರಿ ಅಂದ್ರೆ ಅವ್ರ ಭವಿಷ್ಯ ಏನಾಗ್ಬೇಕು? ಹೋಗ್ಲಿ ಪಾಪ, ಕಟ್ ಆಫ್ ಇಂದ, ಈ ಟ್ರಾನ್ಸ್ಲೇಷನ್ ಇಂದ ಎಷ್ಟೋ ಜನ ಹುಡುಗರು ಪ್ರಿಲಿಮ್ಸ್ ಫೇಲ್ ಆಗಿದ್ದಾರೆ. ಈಗ ಪಾಪ, ಈಗ ಪ್ರಿಲಿಮ್ಸ್ ನಡೆಸೋದಾ ಇಲ್ಲ ಮೇನ್ಸ್ ಬರೆಯಕ್ ಬಿಡೋದಾ? ನನಗೆ ಒಂಥರ ಏನಪ್ಪ, ಏನ್ ಡಿಸಿಷನ್ ತಗೊಳ್ಳೋದು ಅನ್ಸೋದಿದೆ. ಕೆಪಿಎಸ್ಸಿ ಕರೆಕ್ಟ್ ಆಗಿ ನಡೆಸಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ. ಸೊ ನಾನು ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರದ ಗಮನಕ್ಕೆ ನಾನು ಸೀರಿಯಸ್ ಆಗಿ ತರ್ತೀನಿ. ಕೆಪಿಎಸ್ಸಿ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೆ ಅನ್ಯಾಯ ಆಗಕ್ಕೆ ನಾನು ಬಿಡಲ್ಲ. ನಾನು ಕೆಪಿಎಸ್ಸಿ ಅಭ್ಯರ್ಥಿಗಳ ಪರವಾಗಿ ಸರ್ಕಾರದಲ್ಲಿ ನಾನು ಧ್ವನಿ ಎತ್ತೀನಿ ಅಂತ ನಾನೊಂದು ಶಿಕ್ಷಕನಾಗಿ, ಜವಾಬ್ದಾರಿಯುತ ಶಾಸಕನಾಗಿ ನನ್ನ ಜನಕ್ಕೆ, ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದ ವಿದ್ಯಾರ್ಥಿಗಳು ಬಹಳ ಅಪ್ರೋಚ್ ಆದ್ರು, ಅವ್ರಿಗೂ ಭರವಸೆ ಕೊಡ್ತಾ ಇದ್ದೀನಿ ಸರ್. ಸರ್, ನನ್ನ ನಿಲುವೇನಂದ್ರೆ ಕೋರ್ಟಲ್ಲಿ ಇದೆ ಒಂದು. Sir, there are two challenges. Suppose ಈಗ ನಾನು ಪ್ರಿಲಿಮ್ಸ್ ಪಾಸ್ ಆಗಿದ್ದೀನಿ, 5,000 ಜನ ಮೇನ್ಸ್ ಸೆಲೆಕ್ಟ್ ಆಗಿದ್ದಾರೆ. ಈಗ ಅವ್ರು 5,000 ಜನ ನಾವು ಕಷ್ಟಪಟ್ಟು ಪ್ರಿಲಿಮ್ಸ್ ಬರ್ದಿದ್ವಿ, ನಮ್ಮನ್ನ ಮೇನ್ಸ್ ಬರೆಯಕ್ ಬಿಡಿ ಅಂತ ಅವ್ರದ್ದು ಡಿಮ್ಯಾಂಡ್. ಈಗ ಪಾಪ ಈ ಪೇಪರ್ ಟ್ರಾನ್ಸ್ಲೇಷನ್ ಇಂದ ಫೇಲ್ ಆಗಿರೋ ಸಾವಿರಾರು ಜನ ಹುಡುಗರು ನಮ್ಗೆ ಇನ್ನೊಂದು ಅವಕಾಶ ಕೊಟ್ರೆ ನಾವು ಮೇನ್ಸ್ ಸೆಲೆಕ್ಟ್ ಆಗ್ತೀವಿ ಅಂತ. ಇದೊಂಥರ ಈಗ ನನಗೇನು ಅಂದ್ರೆ, 5,000 ಜನ ಹುಡುಗರ ಭವಿಷ್ಯ ನೋಡೋದ, ಮತ್ತೆ ಈ ಮಕ್ಕಳ ಭವಿಷ್ಯ ನೋಡೋದ? ಸಿ, ಒಂದು ಏಜೆನ್ಸಿ ತಪ್ಪು ಮಾಡಿದ್ರೆ ಎಷ್ಟು ಸಮಸ್ಯೆ ಆಗುತ್ತೆ ಅಂತ. ನಾನು ಇದ್ರ ಬಗ್ಗೆ I don't want to comment on this, prelims ನಡೆಸಬೇಕಾ ಬೇಡ ಅಂತ. ಕೆಪಿಎಸ್ಸಿ ಅಲ್ಲಂತೂ ಈ ಚೇಂಜಸ್ ಬರಲೇಬೇಕು. ಮೇನು ಕರೆಂಟ್ ಇವೆಂಟ್ ಸರ್. ನಾನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸರ್, ಒನ್ ಇಯರ್ ಕರೆಂಟ್ ಇವೆಂಟ್ಸ್ ಓದೋದು ಎಷ್ಟು ಕಷ್ಟ ಅನ್ನೋದು ನನಗೂ ವೈಯಕ್ತಿಕವಾಗಿ ಅನುಭವಕ್ಕೆ ಬಂದಿದೆ. ಸೊ ಇದೆಲ್ಲ ಪ್ರಿಸ್ಕ್ರೈಬ್ ಮಾಡಿ ವಿದ್ಯಾರ್ಥಿಗಳಿಗೆ ಹೇಳಿದ್ರೆ ಒಂದು ಬದಲಾವಣೆ ಬರುತ್ತೆ ಅಂತ ನನ್ನ ಅಭಿಪ್ರಾಯ. ಕೆಪಿಎಸ್ಸಿ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಹೇಳ್ತೇನೆ, ನಿಮ್ ಪರವಾಗಿ ನಾನು ಸರ್ಕಾರದಲ್ಲಿ ಧ್ವನಿ ಎತ್ತಿ ನಿಮ್ ಪರವಾಗಿ ನಿಲ್ತೇನೆ ಅಂತ ಹೇಳ್ತೇನೆ sir. Thank you sir. Sir, ಅದು ಕೋರ್ಟ್ ತೀರ್ಪನ್ನ ಇಲ್ಲ, ಸಾಹೇಬರು ಕೆಪಿಎಸ್ಸಿನ ರಿವ್ಯಾಂಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನಗೆ ನಂಬಿಕೆ ಇದೆ. ಈಗ ನಾವು ಸಹ ಸಾಹೇಬ್ರ ಗಮನಕ್ಕೆ, ಸರ್, ಇಂಥ ಇಂಥ ಚೇಂಜಸ್ ತಂದ್ರೆ ಸರಿ ಇರುತ್ತೆ ಅಂತ ನಾನು ಸಾಹೇಬ್ರ ಗಮನಕ್ಕೆ ತರ್ತೀನಿ. ಬಟ್ ಕೋರ್ಟ್ ಆದೇಶದ ಬಗ್ಗೆ ನಾನು ಕಾಮೆಂಟ್ ಮಾಡೋಕ್ಕಾಗಲ್ಲ, because ಅದು ಕಂಟೆಂಪ್ಟ್ ಆಗುತ್ತೆ. ಅಂದ್ರೆ ಕೋರ್ಟ್ ಆರ್ಡರ್ ಏನ್ ಬರುತ್ತೋ ಅದನ್ನ ರೆಸ್ಪೆಕ್ಟ್ ಮಾಡ್ತೇವೆ ಸರ್.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 0847225616 3.